Is also beautiful dress. ಸಕ್ಕತ್ತಾಗಿದೆ. I like this crystal gown, half gown. ಸಕ್ಕತ್ತಾಗಿದೆ ಅಲ್ವಾ? ಕೊಂಡೋದಕ್ಕೆ ಹೋಗ್ತಾ ಇದ್ದೀವಿ. ಸೈಜ್ ಎಕ್ಸ್ಚೇಂಜ್ ಮಾಡಿದ್ವಿ ಆ್ಯಂಡ್ ಕಲರ್ ಕೂಡ ಎಕ್ಸ್ಚೇಂಜ್ ಮಾಡಿದ್ದೀವಿ. And come let's go Chanduru. ಕುಡಿಯೋ ಕಟ ಮಾಡ್ತಿದ್ದಾರೆ. ಒಂದು ಕೊಟ್ಟರೆ ಇವಳಿಗೆ ಸರಿ ಹೋಗ್ತಾಳೆ ಇವಳು. ರಮ್ಮಂಟಿಯವರು ಅಪ್ಲೈ ಇಡ್ತಾ ಇದ್ದಾರೆ ಈಗ. Welcome back to Vidhyashree's vlog. So ಇವತ್ತು ಡೈಲಿ ಲಾಗ್ ಮಾಡ್ತಾ ಇದ್ದೀನಿ, ನನ್ನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು almost ten o'clock ten o'clock ಆಗಿದೆ. ಆ್ಯಂಡ್ ಈಗ ನನ್ನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಹಾಗೆ ಓರಿಯನ್ ಮಾಲ್ ಕೂಡ ಹೋಗ್ಬೇಕಾಗಿರುತ್ತೆ, because ನಮ್ಮ ಮಾವಂದು ಸ್ವಲ್ಪ ಶರ್ಟ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡಬೇಕು. ಸ್ವಲ್ಪ ಸೈಜ್ ಎಲ್ಲ ಚಿಕ್ಕದು ತಂದ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಬರಬೇಕಾಗತ್ತೆ ಇವತ್ತು. ಆ್ಯಂಡ್ ಹಾಗೆ ಚಂದು ಅವರು ಕೂಡ ಅಲ್ಲಿಂದನೇ ಡ್ಯೂಟಿಗೆ ಹೋಗ್ತಾರೆ, because ಅಲ್ಲಿಗೆ ಹೋಗಿ ಬರೋದು ಎಲ್ಲ ಟೈಮ್ ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ. ಸೊ ಹಾಗಾಗಿ and yes, let let we start the vlog. So ಹೇಗಿರುತ್ತೆ ಈ ಲಾಗ್ನ ಅಂತ ಕಂಟಿನ್ಯೂಸ್ ಆಗಿ ನೋಡಿ. ಒಣಗಾಕಿದಾಯಿತು ಬೆಳಗ್ಗೆನೆ. ಆ್ಯಂಡ್ ಈಗ ಚಂದು ಅವ್ರು ಕೂಡ ರೆಡಿ ಆಗ್ತಾ ಇದ್ದಾರೆ. ನಾವು ಶರ್ಟ್ಸ್ ಅಂದರೆ ಬಟ್ಟೆ ಶಾಪಿಂಗ್ ಮಾಡಿ ಆಲ್ಮೋಸ್ಟ್ ಒನ್ ಮಂತ್ ಆಗ್ತಾ ಬಂದ್ಬಿಡ್ತು. ಬಟ್ ಒನ್ ಮಂತ್ ಒಳಗಡೆ ನಾವು ಶಾ ಅದನ್ನು ರಿಟರ್ನ್ ಮಾಡೋದಕ್ಕೆ ಫ್ರೀ ಇರುತ್ತೆ. ಸೊ ಅದಾದಮೇಲೆ ತಗೊಳಲ್ಲ ಅವರು. ಸೊ ಹಾಗಾಗಿ ನಾಳೆಗೆ ಟ್ವೆಲ್ತ್ಗೆ ಒನ್ ಮಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ತಗೊಂಡು ಈಗ ಎಕ್ಸ್ಚೇಂಜ್ ಮಾಡ್ಕೊಳೋದಕ್ಕೆ ಹೋಗ್ತಾ ಇದ್ದೀವಿ. ಸೈಜ್ ಎಕ್ಸ್ಚೇಂಜ್ ಮಾಡಿದ್ವಿ ಆ್ಯಂಡ್ ಕಲರ್ ಕೂಡ ಎಕ್ಸ್ಚೇಂಜ್ ಮಾಡಿದ್ದೀವಿ. ಆ್ಯಂಡ್ ಕಮ್ let's go. ಚಂದೂರಿಗೆ time ಆಗೋಗಿದೆ. ಮಾಡಿಸ್ಕೊತಾ ಇದ್ದಾರೆ ಚಂದು. ಸೊ ಅಷ್ಟರಲ್ಲಿ ನಾನು ಓಡಾಡ್ಕೊಂಬರೋಣ ರೌಂಡ್ ರೌಂಡಿಂಗ್. ಶಾಪಿಂಗ್ ಏನೂ ಇಲ್ಲ ಅಂತ ಹೇಳಿ ಕರ್ಕೊಂಬಂದಿದ್ದಾರೆ, because last time ತೊಗೊಂಡಿದ್ವಿ. ಹಾಗಾಗಿ party wears. I like the I like this crystal gown, half gown. ಸಖತ್ತಾಗಿದೆ ಅಲ್ವಾ? ಕ್ರಿಸ್ಮಸ್ ಪಾರ್ಟಿ ವೇರ್ಸ್ಗೆಲ್ಲ.
T shirts. So ಈಗ ಚಳಿಗಾಲ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸ್ವೆಟರ್ಸ್ ಆ್ಯಂಡ್ ಸ್ವೆಟ್ ಶರ್ಟ್ಸ್ ಥರ ಎಲ್ಲ ಸಕ್ಕತ್ತಾಗಿತ್ತು. So winter sweat shirts, jackets, winter seasons ತಕ್ಕಂಗೆ ಆಫರ್ಸ್ ಕೂಡ ಸಿಕ್ಕಾಪಟ್ಟೆ ಇತ್ತು. ಆ್ಯಂಡ್ ಈ ಜಾಕೆಟ್ಸ್ ಎಲ್ಲ ನೋಡಿ ಎಷ್ಟು ಚಂದ ಇದೆ. This also beautiful dress, ಸಕ್ಕತ್ತಾಗಿದೆ. ಹ್ಮ್ ಸೀನ್ಸ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಒಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ನಾವು ಬಂದಿದ್ದು ಆಬ್ವಿಯಸ್ಲಿ ಸ್ಟಾರ್ ಬಾಕ್ಸಿಗೆ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಹಾಟ್ ಇತ್ತು ಈಚೆಗಡೆ, ಸನ್ನಿ ಇತ್ತು. ಸೊ ಬೆಳಗ್ಗೆ ಬಂದು ಮಂಜಿರುತ್ತೆ, ಮತ್ತು ಆಫ್ಟರ್ನೂನ್ ಬಂದು ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ.
ನಾನು ಯಾವಾಗೂ ಬಂದಾಗ ಈ ಸೆಕ್ಷನ್ ಅಂತ ನೋಡೇ ನೋಡ್ತೀನಿ. ಮಗ್ ಸೆಕ್ಷನ್ಸ್ ನ್ಯೂ ನ್ಯೂದು ಬಂದೇ ಬಂದೇ ಇರುತ್ತೆ ನೋಡಿ.
ಸೊ ಹಾಗಾಗಿ ಕೋಲ್ಡ್ ಕಾಫಿ ಏನಾದರೂ ಕುಡಿಯೋಣ ಅಂತ ಬಂದ್ವಿ. ಆ್ಯಂಡ್ ಇಲ್ಲಿ ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ ಲಿಟ್ಲ್ ಮಗ್ಗ, ಒಂಥರ ವೆರೈಟಿಯಾಗಿ ಚೆನ್ನಾಗಿತ್ತು.
And is ordering something.
and ಇಲ್ಲಿ ಚಂದು ಅವರು ಆರ್ಡ್ರ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಟೈಮ್ ಆಗಿದೆ, ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇ ಸಿಕ್ಕಿರೋದು ನಮಗೆ ಟೈಮು. ಸೊ ಅಷ್ಟರಲ್ಲಿ ನಾವು ಒಂದು ಸ್ವಲ್ಪ ಚಿಟ್ ಚಾಟ್ ಎಲ್ಲ ಮುಗಿಸ್ಕೊಂಡು ಅವರು.
My baby is bringing. We are trying out new things ಅಲ್ವಾ ಚಂದು? We are trying out new things ಅಂತ.
ಹ್ಮ್
ಆ್ಯಂಡ್ ಇದು obviously chocolate triple pastry and this two is cold coffee. I don't know, ಅವರು ಹೊಸದು ಅಂತ ಹೇಳಿದ್ರು. ಇದ್ರ ಹೆಸರೇ ನಾನು ಮರ್ತೋಗಿದ್ದೀನಿ. ಸ್ಯಾಫ್ರನ್ ಪಿಸ್ತಾನ ಒಂದು ಕುಕ್ಕಿ ಕ್ರೀಮ್.
ಹ್ಮ್
ಈ ಕಾಫಿ ನೇಮೇನು?
ಇಲ್ಲೇ ಇದೆಯಲ್ಲ.
ಇದು ಸ್ಯಾಫ್ರನ್ನು, ಇದು ಕುಕೀಸ್.
ಫ್ರಾಪುಚಿನೋ, ಇದು ಕ್ಯಾಪುಚಿನೋ, ಫ್ರಾಪುಚಿನೋ.
ಹ್ಞೂ ಫ್ರ್ಯಾಪಚಿನೋ. ಇಷ್ಟು ದಿನ ಕ್ಯಾಪಚಿನೋ ಆಯಿತು, ಇವಾಗ ಫ್ರ್ಯಾಪಚಿನೋ.
ಹ್ಮ್ ಹ್ಮ್.
ಎಸ್,
ಇನ್ನೊಂದು ಟಾಲ್ ಕುಕಿ ಕ್ರೀಮ್ ಫ್ರಾಪುಚಿನೋ.
ಹ್ಞೂ
ಇದು ಟಾಲ್ ಕುಕಿ ಕ್ರೀಮ್ ಫ್ರಾಪುಚಿನೋ, ಇದು ಟಾಲ್ ಸ್ಯಾಫ್ರನ್ ಪಿಸ್ತಾ ಫ್ರಾಪುಚಿನೋ.
ಇದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ, ಕ್ರೀಟಾನ ಇದು, ಯಾ ಕ್ರೀಟಾ ಇರಬೇಕು. ಸೊ ಓರಿಯನ್ ಫೆಸ್ಟಿವಲ್ಸ್ ಅಂತ ನಡೀತಾ ಇದ್ದಾರೆ, ಮೀನ್ ನಡೀತಾ ಇದೆ. ಸೊ ಹಾಗಾಗಿ ಆಫರ್ಸ್ ಇದೆ. ಸೊ ಲೈಕ್ ಶಾಪಿಂಗ್ ಜಾಸ್ತಿ ಯಾರು ಮಾಡಿ ಕೂಪನ್ಸ್ ಎಲ್ಲ ಇರುತ್ತಲ್ವಾ, ಸೊ ಅದರಲ್ಲಿ ಇದು. ಆ್ಯಂಡ್ ಈಗ ಹೊರಡ್ತಾ ಇದ್ದೀವಿ. ಚಂದು ಅವರು ಕೂಡ ಟೈಮ್ ಹೋಗಿದೆ. ಆ ಕೋಲ್ಡ್ ಕಾಫಿ ಕುಡಿದಿದ್ದಕ್ಕೆ ಒಂದು ಸ್ವಲ್ಪ ನಾಲ್ಗೆ ಜೂ ಅಂತ ಇದೆ. Hey, this is not the exit. ಆ ಕಡೆ ಎಕ್ಸಿಟ್ ಇರೋದು. Come come, this is not.
ಆ್ಯಂಡ್ ಮನೆಗೆ ಹೋಗೋಣ. ಅಂಜು ಅವ್ರು ಕೂಡ ಇಲ್ಲ. ಸೊ ಯೋಗಿತನ ನಮ್ಮ ಮನೆಗೆ ಕರ್ಕೊಂಬರ್ಬೇಕು ಅಂತ ಹೇಳಿದ್ದಾರೆ. ಸೊ ಅವ್ರು ಸ್ವಲ್ಪ ಊರ ಕಡೆಗೆ ಹೋಗಿದ್ದಾರೆ, ಹಾಗಾಗಿ. ಆ್ಯಂಡ್ ಕೀ ಲಾಕ್ ಎಲ್ಲ ಎತ್ಕೊಂಡು ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ಮನೆಗೆ ಹೋಗಿ ನಾನು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗಿ ಯೋಗಿತನ ಕರ್ಕೊಂಡು ಬರಬೇಕು. ಎಸ್, ಬಂದ್ಲು. ಅವಳು ಜ್ಯೂಸ್ ಕುಡಿಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ವಾಟರ್ ಮೆಲನ್ ಜ್ಯೂಸ್ ಕುಡಿತಾ ಇದ್ದಾಳೆ. ಆ್ಯಂಡ್ ರೋಹಿತನ್ನ ಚೆನ್ನಪ್ಪ ಅಂಕಲ್ ಕರ್ಕೊಂಬರ್ತಾರೆ. ಸೊ ಅವ್ನಿಗೆ ಇನ್ನೊಂದು ಪೀರಿಯಡ್ ಎಕ್ಸ್ಟ್ರಾ ಇರುತ್ತೆ, ಇನ್ನೊಂದು ಅವರ್. ಸೊ ಅದು ಮುಗಿಸ್ಕೊಂಡು ಅವ್ನು ಬರ್ತಾನೆ. ಕುಡಿಯೋಕೆ ಹಠ ಮಾಡ್ತಿದ್ದಾಳೆ. ಒಂದು ಕೊಟ್ಟರೆ ಇವಳಿಗೆ ಸರಿ ಹೋಗ್ತಾಳೆ ಅವಳು, ಅಲ್ವಾ ರೋಹಿ ಪಾಪ?
ಹ್ಮ್
ಪಾಪ ಸ್ಕೂಲ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಕುತ್ಕೊಂಡಿದ್ದಾರೆ.
We most ಸ್ಪ್ರೇ ಎತ್ಕೊಬೇಕು.
ಹ್ಞೂ ಕಾಲೇನೋ ಉಳುಕಿಸ್ಕೊಂಬಂದವನು ಇವನು. ಥ್ರೋ ಬಾಲೋ ಏನು ಬಾಲೋ ಬ್ಯಾಸ್ಕೆಟ್ ಬಾಲ್ ಆಡೋದಕ್ಕೆ ಹೋಗಿ.
ಯಾ
ಇವಳಿಗೆ ನನ್ನ ಪ್ಯಾಂಟು ಅವಳ ಶರ್ಟು, ಅವನಿಗೆ ಚಂದು ಅವ್ರ ಪ್ಯಾಂಟು ಅವನ ಶರ್ಟು ಎಲ್ಲ ಫಿಟ್ ಆಗಿದೆ. ಇಲ್ಲಿ ನೋಡಿ ಈಗ ಕುತ್ಕೊಂಡು ಇಲ್ಲಿ ಮೈಕ್ರೋಸಾಫ್ಟಲ್ಲಿ ಏನೋ ಮಾಡ್ತಾ ಇದ್ದಾರೆ, ಡ್ರಾಯಿಂಗ್ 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 ಬಿಡಿಸ್ತಾ ಇದ್ದಾರೆ. ಸೇಮ್ ಯೋಗಿತನ ಥರ ಇದೆ ಅದು.
ಇಲ್ಲಪ್ಪ, ನಾನು ಅಂಥವೆಲ್ಲ ಬಿಸಾಕಲ್ಲ.
ಕುಡಿ ಬೇಗ,
ಸಾಕು.
ಟೈಮ್ ಆಯಿತು.
ಹಾಂ ಹಾಂ.
ರಮಂಟಿಯವರು ಹಪ್ಪಳ ಇಡ್ತಾ ಇದ್ದಾರೆ ಈಗ.
ಏನ್ರಿ ಉಸ್ರೇ ಇಲ್ವಲ್ರಿ? ಅಲ್ಲ ಕಣ್ರಿ, ನೀವು ನಮ್ದು ತಿನ್ನೋ ಅಂತವ್ರಲ್ವಲ್ಲ, ನಿಮ್ಮನ್ ಕರಿಯಕ್ ನಾವು ಉಸ್ರಾಡ್ತಾ ಇದೀರಾ?
ಹಬ್ಬ ಎಲ್ಲ ಆದ್ಮೇಲೆ.
ನಾನೆಲ್ಲ ವಾಯ್ಸ್ ಇಲ್ಲ ಅನ್ನಕ್ ಹೋಗ ಹಂಗ.
ಟೈಮ್ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಸೊ ಅದಕ್ಕೆ ನೀರು ಕಾಯೋದಕ್ಕೆ ಅಂತ ಇಟ್ಟಿದ್ದಾರೆ. ಆ್ಯಂಡ್ ಈಗ ಒಂದು ಸ್ವಲ್ಪ ಬೋಂಡ ಹಾಕ್ತಾಯಿದ್ದೀನಿ. ಆ್ಯಂಡ್ ಟೊಮೆಟೊ ಬಾತ್ ಕೂಡ ಆಗಿದೆ ಲಂಚಿಗೆ. ಮಸೊಪ್ಪಿದೆ, ಬಟ್ ಬೇಡ ಅಂತ ಹೇಳ್ಬಿಟ್ಟು ಟೊಮೆಟೊ ಬಾತ್ ಮಾಡಿದ್ದೀನಿ. ಆ್ಯಂಡ್ ಇಷ್ಟ ಆಗಿದೆ ಹಪ್ಪಳ
ವಿಡಿಯೋ ಮಾಡ್ತೆ.
ಹಪ್ಪಳ ಹಪ್ಪಳ ನೋಡಿ. ಬ್ರೇಕ್ ಟೈಮ್ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ. ಇನ್ನು ಇಷ್ಟೈತೆ, ಎರಡು ಮುದ್ದೆ ಆಗುತ್ತೆ ಇದು.
ಎರಡು ಮುದ್ದೆನೂ ಆಗತ್ತೆ.
ಹ್ಞೂ
Come to bath.
ಗೊತ್ತಿಲ್ಲ ಏನ್.
ಹಪ್ಪಳ ಇಟ್ಟಿದ್ದೆಲ್ಲ ಆಯಿತು, ಇನ್ನೇನಿದ್ರು ಹಪ್ಪಳನ್ನೆಲ್ಲ ಒಣಗಿಸ್ಬೇಕು ಅಷ್ಟೇ. ಆ್ಯಂಡ್ ಅಷ್ಟೊತ್ತಿಗೆ ಗೌರಮ್ಮ ಆಂಟಿ ಕೂಡ ಊಟ ಮುಗಿಸ್ಕೊಂಡ್ರು. ಊಟ ಮುಗಿಸಿ ಮತ್ತೊಂದಷ್ಟು ಹಪ್ಪಳ ಇಟ್ಟು ಅವರು ಕೂಡ ಮನೆ ಕಡೆ ಹೊರಟ್ರು.
ಲಾಗ್ ನೋಡಿದ್ರಲ್ಲ, ಈ ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.